ಇವತ್ತಿನ ಕಾರ್ಯಕ್ರಮದ ವಿಶಿಷ್ಟತೆ ಎಂದರೆ ಇಲ್ಲಿ ನೆರೆದಿರುವ ಎಲ್ಲರೂ VIPಗಳು, ಎಲ್ಲರೂ ಸಾಧನೆಯ ದಾರಿಯಲ್ಲಿ ಉತ್ಸಾಹದಿಂದ ಮುನ್ನುಗ್ಗುತ್ತಾ ಜೀವನದ ಸವಾಲುಗಳಿಗೆ ಎದೆಯೊಡ್ಡಿ ಮುಂದೆ ಸಾಗುತ್ತಿರುವವರು, ತನ್ನ ಬದುಕಿನ ಸಾಧನೆಯ ಸಾಧ್ಯತೆಯನ್ನು ವಿಸ್ತರಿಸಿಕೊಳ್ಳುತ್ತಾ ಉಳಿದವರಿಗೆ ಮಾದರಿಯಾಗುತ್ತಾ ಕಿರಿಯರಿಗೆ ಬದುಕಿನಲ್ಲಿ ಸಾಧನೆಯ ಸಂತೋಷದ ರುಚಿ ಸಿಗುವಂತೆ ಪ್ರೇರೇಪಿಸುತ್ತಿರುವವರು. ಇವತ್ತಿನ ಸಮಾರಂಭಕ್ಕೆ ಸಾಕ್ಷಿಯಾಗಿರುವ ಪ್ರತಿಯೊಬ್ಬರಿಗೂ ನಾವು ಹೃತ್ಪೂರ್ವಕವಾಗಿ ಋಣಿಯಾಗಿದ್ದೇವೆ. My lords, we, a group of like-minded advocates with decades of standing in the bar, have come together to promote and publish Vakeelara Vahini, a monthly bilingual magazine in Kannada and English. The first issue of the magazine was released by the then Chief Minister of Karnataka, Mr. Basavaraj Bommai, at his official residence, Krishna, in the presence of many eminent advocates on 24 August 2021. Eminent jurist Mr. John Lewis once said, when you see something that is not right, not fair, not just, you have to speak up. You have to say something, you have to do something. ಸ್ನೇಹಿತರೆ, ಹಾಗಾಗಿ ನಾವು ವಕೀಲರ ವಾಹಿನಿಯನ್ನು ಪ್ರಾರಂಭಿಸಿದ್ದೇವೆ. This is a unique magazine of the advocates, by the advocates, for the advocates, creating legal awareness among the general public is the main purpose of the publication. We have started Vakeela Vahini YouTube channel and its reach is increasing on day by day basis. ಮಿತ್ರರೇ, ನಿಮ್ಮೆಲ್ಲರ ಪ್ರೀತಿಯ ವಕೀಲರ ವಾಹಿನಿ ಮಾಸಪತ್ರಿಕೆಗೆ ಈಗ ಮೂರನೇ ವರ್ಷದ ಸಂಭ್ರಮ.
ಇದನ್ನು ನಿಮ್ಮೊಂದಿಗೆ ಹಂಚಿಕೊಂಡು ನಿಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ನಮ್ಮ ಎಲ್ಲ ಓದುಗರಿಗೆ, ಲೇಖಕರಿಗೆ, ಅಂಕಣಕಾರರಿಗೆ, ಜಾಹೀರಾತುದಾರರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಎಲ್ಲರಲ್ಲಿ ಕಾನೂನಿನ ಅರಿವನ್ನು ಮೂಡಿಸಲಿಕ್ಕೆ ಶಕ್ತಿ ಮೀರಿ ಪ್ರಯತ್ನಿಸುತ್ತಿರುವ ನಮ್ಮೆಲ್ಲರ ಪ್ರೀತಿಯ ಗೌರವಾನ್ವಿತ ವಕೀಲ ಶ್ರೀ ಪ್ರಶಾಂತ್ ಚಂದ್ರ ಅವರ ಸಮರ್ಥ ನಾಯಕತ್ವದಲ್ಲಿ, ಅವರ ಪ್ರಧಾನ ಸಂಪಾದಕತ್ವದಲ್ಲಿ ಪ್ರತಿ ತಿಂಗಳು ಪ್ರಕಟವಾಗುತ್ತಿರುವ ನಿಮ್ಮ ವಕೀಲರ ವಾಹಿನಿಯು ವಕೀಲ ಮಿತ್ರರ ಕಾನೂನು ಭ್ರಾತೃತ್ವದ ಧ್ವನಿಯಾಗಿ ಹೊಸತನ, ಹೊಸ ಉತ್ಸಾಹಗಳೊಂದಿಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ವರ್ಣರಂಜಿತವಾಗಿಯೂ ವೈವಿಧ್ಯತೆಗಳಿಂದ ಪ್ರಕಟವಾಗಲು ನಮ್ಮ ತಂಡದ ಎಲ್ಲರಿಗೆ ನಿಮ್ಮೆಲ್ಲರ ನಿತ್ಯ ಪ್ರೋತ್ಸಾಹದ ಅಗತ್ಯವಿದೆ. ನಾಡಿನ ವಕೀಲ ಮಿತ್ರರ ಸಹಕಾರವನ್ನು ನಿರೀಕ್ಷಿಸುತ್ತಾ ಅದನ್ನು ನಂಬಿಕೊಂಡು ನಾವು ಮುಂದುವರಿಯುತ್ತಿದ್ದೇವೆ. ಸ್ನೇಹಿತರೆ, ಕಳೆದ ವರ್ಷದಿಂದ ನಾವು ನ್ಯಾಯಾಂಗ ಕ್ಷೇತ್ರಕ್ಕೆ ವಿಶಿಷ್ಟವಾಗಿ ಕೊಡುಗೆಗಳನ್ನು ಕೊಡುವ ಮೂಲಕ ಸಾಧನೆ ಮಾಡಿದ ಹಿರಿಯ ವಕೀಲರನ್ನು ಗುರುತಿಸಿ ಗೌರವಿಸುವುದನ್ನು ಪ್ರಾರಂಭಿಸಿದ್ದೇವೆ. ಜೀವನದಲ್ಲಿ ಬಂದಿರುವ ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ಸಮಾಜದ ಒಳಿತಿಗಾಗಿ ಜನರಲ್ಲಿ ಕಾನೂನಿನ ಅರಿವನ್ನು ಹೆಚ್ಚಿಸುವ ಕಾಯಕದಲ್ಲಿ ಗುರುತರವಾದ ಕೆಲಸವನ್ನು ಮಾಡಿದವರನ್ನು ಗುರುತಿಸಿ ಗೌರವಿಸುವ ಮೂಲಕ ಉಳಿದವರಲ್ಲಿ ಎದೆಗುಂದದೆ ಮುನ್ನುಗ್ಗುವ ಮನೋಸ್ಥೈರ್ಯವನ್ನು ಹೆಚ್ಚಿಸುವ ಸದುದ್ದೇಶ ನಮ್ಮದು. ಹಿಂದಿನ ವರ್ಷದ ಇದೇ ದಿನ ಡಿಸೆಂಬರ್ 18 ನಮ್ಮ ನಾಡಿನ ಹಿರಿಯ ವಕೀಲ ಡಾಕ್ಟರ್ BV ಆಚಾರ್ಯ ಅವರಿಗೆ ಇದೇ ಸ್ಥಳದಲ್ಲಿ ವಕೀಲ ವಿಭೂಷಣ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದೇವೆ. ಸ್ನೇಹಿತರೆ, ಮಾತು ಮುಗಿಸುವ ಮುನ್ನ ಕುಲ ಕುಲ ಎಂದು ಹೊಡೆದಾಡಿದಿರಿ ಹುಚ್ಚಪ್ಪಗಳಿರ, ನಿಮ್ಮ ಕುಲದ ನೆಲೆಯನ್ನು ಬಲ್ಲಿರ. ಕುಲ ಕುಲ ಎಂದು ಹೊಡೆದಾಡಿದಿರಿ ಹುಚ್ಚಪ್ಪಗಳಿರ, ನಿಮ್ಮ ಕುಲದ ನೆಲೆಯನ್ನು ಬಲ್ಲಿರ. ಆತ್ಮಜೀವ, ಗಾಳಿ, ನೀರು, ಅನ್ನ ಯಾವ ಕುಲ? ಆತ್ಮ, ಜೀವ, ಗಾಳಿ, ನೀರು, ಅನ್ನ ಯಾವ ಕುಲ ಎಂದು ಕನಕದಾಸರು ಕೇಳಿದ್ದಾಗಿದೆ. ಅದನ್ನು ಅರಿತುಕೊಂಡು ಕುಲವನ್ನು ಮೀರಿ ನೀರಿನ ಕುಲದವರಾಗಿ, ಗಾಳಿಯ ಕುಲದವರಾಗಿ, ನೆಲದ ಕುಲದವರಾಗಿ, ಬೆಳಕಿನ ಕುಲದವರಾಗಿ ಬದುಕುವುದನ್ನು ಕಲಿಯೋಣ. ಎಲ್ಲರಿಗೂ ಎಲ್ಲರಿಗಾಗಿ ಸುಖ, ಸಂತೋಷ, ಸೌಹಾರ್ದತೆಯಿಂದ ನೆಮ್ಮದಿಯಿಂದ ಬದುಕುವುದನ್ನು ಕಲಿಯೋಣ. ಸಪ್ತ ಸಾಗರವನ್ನು ನಾವು ಮನುಷ್ಯನ ರಕ್ತದಿಂದ ಕೆಂಪಾಗಿಸುವ ಹರಸಾಹಸದಲ್ಲಿ, ಮನುಷ್ಯ ದ್ವೇಷದಲ್ಲಿ ಕುದಿಯುತ್ತಾ, ತಾಯಂದಿರ ಕರುಳಿನ ಉರಿಯ ಬಿಸಿಯಲ್ಲಿ ನರಳುತ್ತಾ, ಕೊಡಲಿಯ ಕಾವೇ ಮರಕ್ಕೆ ಮೃತ್ಯುವಾದಂತೆ ನಮ್ಮ ಕುಲವನ್ನು ನಾವೇ ನಾಶ ಮಾಡಲು ಪಣತೊಟ್ಟವರಂತೆ ಬದುಕುವುದನ್ನು ಬಲಿ ಕೊಡುತ್ತಿರುವವರ ಧಾವಂತವನ್ನು ನಾವೆಲ್ಲರೂ ಸೇರಿ ತಡೆಯೋಣ. ಸ್ನೇಹಿತರೆ, ಎಲ್ಲರಿಗೂ ಯಾವಾಗಲೂ ಸುಖ ಸಿಗಲಿ, ಸಂತೋಷ ಸಿಗಲಿ, ಎಲ್ಲೆಡೆಯೂ ನೆಮ್ಮದಿ, ಭ್ರಾತೃತ್ವ ಪರಿಸರಿಸಲಿ. ನಮಸ್ಕಾರ.